ಬೆಳಗಾವಿಯ ಕೊಲ್ಲಾಪುರ ಸರ್ಕಲ್ ಸಿಗ್ನಲ್ನಲ್ಲಿ ಭಿಕ್ಷೆ ಬೇಡುವ ಭಿಕ್ಷುಕ ಸಾವು. ಹೌದು ವೀಕ್ಷಕರೇ, ಬೆಳಗಾವಿಯ ಕೊಲ್ಲಾಪುರ ಸರ್ಕಲ್ನಲ್ಲಿ ಸಿಗ್ನಲ್ ವೇಳೆಗೆ ಸಿಗ್ನಲ್ನಲ್ಲಿ ನಿಂತ ವಾಹನಗಳಿಗೆ ಭಿಕ್ಷೆ ಬೇಡುವಾಗ ಸಿಗ್ನಲ್ ಮುಗಿದ ನಂತರ ವಾಹನಗಳು ಇನ್ನೇನು ಹೊರಡುವಷ್ಟರಲ್ಲಿ ಬದಿಗೆ ಹೋಗುತ್ತಿರುವ ಭಿಕ್ಷುಕ ಟ್ರಕ್ ಮುಂಭಾಗದ ಚಕ್ರದಲ್ಲಿ ಸಿಲುಕಿ ಸಾವನ್ನಪ್ಪಿದ್ದಾನೆ. ಟ್ರಾಫಿಕ್ ಸಿಗ್ನಲ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಅಪಘಾತದ ವಿಡಿಯೋ ಸೆರೆ ಹಿಡಿದಿದ್ದು, ಅಪರಿಚಿತ ಭಿಕ್ಷುಕನ ಗುರುತು ಪತ್ತೆ ಮಾಡುತ್ತಿರುವ ಪೊಲೀಸರು. ಅಪಘಾತ ಮಾಡಿದ ಲಾರಿ ಲಾರಿ ಚಾಲಕನನ್ನು ವಶಕ್ಕೆ ಪಡೆದಂತಹ ಪೊಲೀಸರು. ಬೆಳಗಾವಿಯ ಉತ್ತರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಈ ಘಟನೆ ನಡೆದಿದೆ.
ಯಾವ ಗಾಡಿ?